ಆ ಗ್ರಾಮದಲ್ಲಿ ಕುಡಿಯುವ ನೀರಿಗೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಗ್ರಾಮಕ್ಕೆ ಹತ್ತಿರವಾಗುವಂತೆ ವರದಾ ನದಿ ಇದ್ರೂ ರೈತನ ಒಡನಾಡಿ ಜಾನುವಾರುಗಳಿಗೆ ನೀರು ಕುಡಿಸಲು ಪರದಾಡುವಂತಹ ಶೋಚನೀಯ ಸ್ಥಿತಿ ನಿರ್ಮಾಣವಾಗಿತ್ತು. ಆದರೆ ಇಲ್ಲೊಬ್ಬ ರೈತ ಬರಿದಾದ ವರದಾ ನದಿಗೆ ನೀರು ಹರಿಸುವ ಮೂಲಕ ಆಧುನಿಕ ಭಗೀರಥನಾಗಿದ್ದಾನೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಹಾವೇರಿಯ ವರದಾ ನದಿಗೆ ನೀರು ಹರಿಸಿದ ಆಧುನಿಕ ಭಗೀರಥ. ಹೌದು, ಈ ಬಾರಿ ರಾಜ್ಯದಲ್ಲಿ ಆವರಿಸಿರುವ ಭೀಕರ ಬರಗಾಲಕ್ಕೆ ರಾಜ್ಯದಲ್ಲಿ ಜಲಕ್ಷಾಮ ಎದುರಾಗಿದೆ. ಇದಕ್ಕೆ haveri ಜಿಲ್ಲೆಯೇನೂ ಹೊರತಾಗಿಲ್ಲ. ಇಲ್ಲಿ ಹರಿಯುವ tungabhadra, varada, ಧರ್ಮ, ಕುಮದ್ವತಿ ನಾಲ್ಕೂ ನದಿಗಳ ಒಡಲು ಖಾಲಿ ಖಾಲಿಯಾಗಿದೆ. ಇನ್ನು ಇದರ ಪರಿಣಾಮ ಹಳ್ಳ ಕೊಳ್ಳಗಳೆಲ್ಲ ಖಾಲಿ ಖಾಲಿಯಾಗಿ ಇಲ್ಲಿಯ ಜನರು ನೀರಿಗಾಗಿ ಹಪಹಪಿಸುತ್ತಿದ್ದಾರೆ. ಇದನ್ನ ಅರಿತ ರೈತ ಭುವನೇಶ್ವರ ಶಿಡ್ಲಾಪು ವರದಾ ನದಿಗೆ ತನ್ನ ಸ್ವಂತ ದುಡ್ಡಿನಲ್ಲಿ ಬೋರ್ವೆಲ್ ಕೊರೆಸಿ ನದಿಗೆ ನೀರು ಬಿಟ್ಟಿದ್ದಾರೆ. ಕಳೆದ 15 ದಿನದಿಂದ ನಿತ್ಯ ನೀರು ಬಿಡ್ತಾ ಇರೋದ್ರಿಂದ ಗ್ರಾಮದ ಜಾನುವಾರುಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ತಕ್ಕ ಮಟ್ಟಿಗೆ ಕಡಿಮೆಯಾಗಿದೆ ಎಂದು ಗ್ರಾಮಸ್ಥರು ಸಂತಸ ವ್ಯಕ್ತಪಡಿಸಿದ್ದಾರೆ. ಭುವನೇಶ್ವರ ಶಿಡ್ಲಾಪುರ ವರದಾ ನದಿಯ ಪಕ್ಕದಲ್ಲೇ ಇರುವ ತನ್ನ 20 ಎಕರೆ ಜಮೀನಿಗೆ 2 ಪಂಪ್ಸೆಟ್ ಹಾಕಿಸಿಕೊಂಡಿದ್ರು. ಪಂಪ್ಸೆಟ್ ನಂಬಿ ಅಡಿಕೆ, ತೆಂಗು, ಭತ್ತ, ಗೋವಿನ ಜೋಳ ಸೇರಿದಂತೆ ವಿವಿಧ ಬೆಳೆ ಬೆಳೆದಿದ್ರು. ಸದ್ಯ ವರದಾ ನದಿ ನೀರು ಬತ್ತಿದ ಹಿನ್ನೆಲೆ ಬೆಳೆ ಒಣಗಲಾರಂಭಿಸಿದ್ದು, ಹೀಗಾಗಿ 2 ಲಕ್ಷ ಹಣ ಖರ್ಚು ಮಾಡಿ 15 ದಿನದ ಹಿಂದೆ ಬೋರ್ವೆಲ್ ಕೊರೆಸಿದ್ರು. ದೇವರ ದಯದಿಂದ 5 ಇಂಚು ನೀರು ಬಿದ್ದಿತ್ತು. ಆದರೆ ಗ್ರಾಮದಲ್ಲಿ ಎದುರಾಗಿರುವ ನೀರಿನ ಬವಣೆ ಅರಿತುಕೊಂಡ ಭುವನೇಶ್ವರ ತನ್ನ ಬೆಳೆ ಒಣಗಿದ್ರೂ ಪರವಾಗಿಲ್ಲ ಎಂದು ಯಾವುದೇ ಫಲಾಪೇಕ್ಷೆ ಬಯಸದೆ ರೈತರ ಜಾನುವಾರುಗಳಿಗೆ ಮತ್ತು ವನ್ಯಜೀವಿಗಳಿಗೆ ಅನುಕೂಲವಾಗಲಿ ಎಂದು ಬೋರ್ ನೀರು ಎತ್ತಿದಾಗಿನಿಂದಲೂ ವರದಾ ನದಿಗೆ ನೀರು ಬಿಟ್ಟಿದ್ದಾರೆ.
ಪ್ರಾಣಿ ಪಕ್ಷಿಗಳಿಗೆ ಹಾಗೂ ದನ ಕರುಗಳಿಗೆ ಕುಡಿಯಲು ಅಥವಾ ಮೈ ತೊಳೆಯಲು ನೀರಿನ ಅನುಕೂಲವಾಗುತ್ತದೆ. ಇಲ್ಲಿ ಕುರಿಗಳು ಸಹಿತ ಬಂದು ನೀರು ಕುಡಿದು ಹೋಗ್ತಾ ಇದ್ದಾವೆ. ಜಿಂಕೆ, ನವಿಲು, ಮಂಗಗಳು ಇಲ್ಲಿ ಸಾಕಷ್ಟು ಈ ಏರಿಯಾದಲ್ಲಿ ಇವೆ. ಅವಕ್ಕೆಲ್ಲ ರಾತ್ರಿ ಹೊತ್ತು ಬಂದು ನೀರು ಕುಡಿದು ಹೋಗ್ತವೆ. ಅದರ ತೃಪ್ತಿ ನನಗಿದೆ. ಹೀಗಾಗಿ ನಾನು ನದಿಗೆ ನೀರನ್ನು ಬಿಟ್ಟಿದ್ದೇನೆ. ಈ ಹೊಳೆ ನೀರನ್ನು ನಾನು ಹೊಲಕ್ಕೆ ಹಾಸಿ ಅಂತ ಇದ್ದೇನೆ. ಅದೇ ನದಿ ಖಾಲಿಯಾಗಿರೋ ಕಾರಣ ನಾನು ಒಂದು ಬೋರನ್ನು ನದಿಗೆ ಬಿಟ್ಟಿದ್ದೇನೆ ಅಂತ ಹೇಳಲಿಕ್ಕೆ ತುಂಬಾ ಸಂತೋಷವಾಗ್ತದೆ.
ಒಟ್ಟಾರೆ ಈ ರೈತನ ಕಾರ್ಯಕ್ಕೆ ಸಂಗೂರು ಗ್ರಾಮದ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಬರಗಾಲದಲ್ಲಿ ನೀರಿನ ಬವಣೆ ಹೆಚ್ಚಾಗಿದೆ. ಇದನ್ನ ಅರಿತುಕೊಂಡ ಉಳಿದ ರೈತರು ತಮಗಾದ ಅಳಿಲು ಸೇವೆ ಮಾಡಲಿ ಎನ್ನುವುದು ಭುವನೇಶ್ವರರ ಮನದಾಳದ ಮಾತು. ಜೊತೆಗೆ ಸರ್ಕಾರ ರೈತರ ನೆರವಿಗೆ ಬರಬೇಕೆಂದು ಒತ್ತಾಯ ಮಾಡುತ್ತಿದ್ದಾರೆ. MD Hanagi, Zee Kannada News, Haveri.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334.
U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.